ನಾವು Laddu.
ಹಾಂ. ಆಗ
Hi guys, welcome back to our YouTube channel.
Cameraman ಹೆಸರೇನಪ್ಪ?
Mustafa. ನೋಡಮ್ಮ, ಎಷ್ಟು ಹಿಮ ಸುರಿತಾ ಅದ್ರಲ್ಲಿ.
ಏಯ್, ಹೋಗ್ ಮುಳುಗು. ಒಂದ್ಸತಿ ಮುಳುಗ್ಬೇಕಾದ್ರೆ ಅಷ್ಟೇ ಚಳಿ ಆಯ್ತದೆ.
ಹೋಗ್ಬಿಟ್ಟಿ ಮುಳುಗ್ಬಿಟ್ಟಿ ಎದ್ ಬಂದ್ಬಿಟ್ಟು ಹೇಳು.
ಆಮೇಲೆ ಆಮೇಲೆ ಚಳಿ ಹೊಡೆಯಲ್ದು ಹೋಗು.
ಕೇಳಿಸ್ಕೋ, ನಾನು ಹೇಳ್ತೀನಿ ಕೇಳಿಸ್ಕೋ.
ಹಾ,
ಒಂದ್ಸತಿ ಮುಳುಗ್ಬೇಕಾದ್ರೆ ಮಾತ್ರ ಚಳಿ ಆಯ್ತದೆ, ಇನ್ನೊಂದ್ಸತಿ
ಇನ್ನೊಂದ್ಸಲ ಬಿಸಿ ನೀರು ಹೋಗ್ತಾ.
ನಾವು ಹೋದಂಗೆ ಬಿದ್ದಾನೆ.
A few moments later.
ಪೂಜೆಗೇನೋ ಬೇಕಂತೆ, ಅದೇನೋ ಗಂಗೆ ಪೂಜೆನಾ?
ಗಂಗೆ ಪೂಜೆಗೆ ನಾವು
ಹಾಂ, ಸಾಮಾನು ತರ್ತಿದ್ದೀವಿ. ಸೊ ಅದಕ್ಕೆ ಕಳ್ಸಿದ್ದಾರೆ, ಹೋಗ್ತಾ ಇದ್ದೀವಿ ಹುಡ್ಕೊಂಡು, ನೋಡೋಣ ಎಲ್ಲಿ ಸಿಗುತ್ತೆ ಅಂತ.
ಉಟ್ಕೊಂಡೇನಿಲ್ಲ, ಇಲ್ಲೇ ಐತೆ. ಆಂಟಿ ನನ್ನ ಕೈ ಬೀಸಿ ಕರೀತಾ ಇದ್ದಾರೆ. ನಾನೇ ವಿಡಿಯೋ ಮಾಡ್ತೀನಿ, ನೀನೇ ಇಟ್ಕೋಬಾ. ಹಾಂ ಸರಿ,
ಹಾಂ,
ತಂದು ಕೊಡಲ್ಲ ಅಂತ 20 ರೂಪಾಯಿ ವಾಪಸ್ಸು.
ಅವ್ರೇನೋ ವಾಪಸ್ ತಟ್ಟೆ ತಂದು ಕೊಡಲ್ಲ ಅಂದ್ಬಿಟ್ಟು 5 ರೂಪಾಯಿ ಹಿಡ್ಕೊಂಡಿದ್ದಾರೆ ಗೈಸ್. ತಟ್ಟೆ ತಂದು ಕೊಟ್ಮೇಲೆ 5 ರೂಪಾಯಿ ವಾಪಸ್ ಕೊಡ್ತಾರಂತೆ.
5 ರೂಪಾಯಿ ಅಲ್ಲ, 20 ರೂಪಾಯಿ.
20 ರೂಪಾಯಿ ಬ್ರೋ, 25 ರೂಪಾಯಿ bro, that is 25 rupees.
5 ರೂಪಾಯಿ, 5 ರೂಪಾಯಿ ಕೊಟ್ಟಿದ್ದಾರೆ.
Oh, 20 ರುಪೀಸಾ?
ಗಂಗೆ ಪೂಜೆ.
ಅದೊಂದ್ ಕೋತಿ, ಇಲ್ಲ ಎರಡು ಕೋತಿ.
ನಾನು ವಿಡಿಯೋ ಮಾಡ್ತೀನಿ ಕೊಡು. ಗೈಸ್, ಅವ್ ಇವನ್ ದೊಡ್ಡ ಕೋತಿ, ನಮಗ್ ಕೋತಿ ಅಂತ ಹೇಳ್ತಾ ಇದ್ದಾನೆ.
ಮೂರ್ ಕೋತಿ ಫ್ರೆಂಡ್ಸ್ ಇಲ್ಲೇ ಇದೆ. 1 2 3 ನೋಡಿ.
ಇಲ್ಲ, ಯಾರ್ ನಾನಾ? ಯಾರು ವಿಡಿಯೋ ಮಾಡಿ ಜಾಸ್ತಿ ಯಾರು ವಿಡಿಯೋ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಇರು. ನೀನ್ ಜಾಸ್ತಿ ವಿಡಿಯೋ ಮಾಡಿರೋದು. ಮಾಮಿ ಮಾಡ್ತವ್ರೆ ಫ್ರೆಂಡ್ಸ್.
ಸೈಡ್ ಸೈಡಾಗಿ ಮಾಮಿ ಅಂತಾರೆ ಫ್ರೆಂಡ್ಸ್. ದೇವರು ಅನ್ನೋಕ್ ಬರಲ್ತು, ಮಾಮಿ ಅಂತೆ.
ಮಾಮಿ ಮಾಡ್ತವ್ರೆ ಫ್ರೆಂಡ್ಸ್. ಏನ್ ಮಾಡ್ತಾರೆ ಹೇಳು?
ಮಾಮಿ.
ಮಾಮಿ ಮಾಡ್ತವ್ರೆ.
ನಾನೊಂದು ದೊಡ್ಡದೊಂದು ಹೂವಿನ ಹಾರ ಹಾಕ್ಬಿಟ್ಟು
ಅದೇ ನಾನೊಬ್ಬಂದೇ ನಾವು ತಿಕ್ಕೊಂಡಿರೋದು, ಎಲ್ರದ್ದು ತಕೊಂಡ್ಬರ್ಬೇಕಪ್ಪ.
ಗೈಸ್ ಬನ್ನಿ ಗೈಸ್, ಕಾಣಿಸ್ತಾ ಇಲ್ಲ.
ಹಾ ಬಂದೆ ಬಂದೆ ನಾನೇ. ಹಾಯ್, ನೋಡ್ಕೊಳ್ಳಿ, ಇವರೇ ಮುಸ್ತಫಿ ಅಂತ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಗುಸು
ಇವ್ರದ್ದು ಯೂಟ್ಯೂಬ್ ಚಾನಲ್, ನಿಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿ.
ಇಲ್ಲ, ಇನ್ನು ಕ್ರಿಯೇಟ್ ಮಾಡಿಲ್ಲ, ಕ್ರಿಯೇಟ್ ಮಾಡಿಲ್ಲ.
ಹಾ ನೋಡಿ, ಯೂಟ್ಯೂಬ್ ಚಾನಲ್ಲೇ ಕ್ರಿಯೇಟ್ ಮಾಡಿಲ್ಲ, ಇನ್ನ ಕ್ರಿಯೇಟ್ ಮಾಡಲಿಲ್ಲ, ಮಾಡ್ತೀನಿ ಅಂತ.
ಹೆಗಲ್ ಮೇಲೆ ಬಾಕ್ಲ ಬಾ, ಹೆಗಲ್ ಮೇಲೆ ಬ್ಯಾಗ್ ನೇತಾಕತ್ತಾನೆ. ಇವನು ಮಧು ಫೋನ್ ಮಾಡ್ತಾನೆ, ಅಣ್ಣ ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಎಲ್ಲ ಬ್ಯಾಗ್.
ಅನ್ಕೊಂಡ್ ನೋಡ್ಕೋ.
ತಿನ್ನೋದ್ರಲ್ಲೇ ಇದ್ದಾನೆ.
ಸಾಕು ಬಿಡ, ಅವನ್ ಪೂರ್ತಿ ಖಾಲಿ ಮಾಡಿರ್ತಾನೆ.
ಅವನು ಬರೀ ರಾಸಾಯನಿಕ ಬೀಳ್ತಾವನ ಹೋಗಿ ಹೋಗಿ.
ಹೇಳ್ತೀನಿ.
ನೀನು ಸಿದ್ದಪ್ಪಾಜಿ ಮೇಲಿದ್ದಾನೆ.
ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್ ಮಾಡು, ಬಾಯ್ ಮಾಡು.
Hi, subscribe.
ಅವನ ಕೈಲೂ ಬಾಯ್ ಮಾಡಿಸ್ಬಿಡು, ಅವನ ಕೈಲೂ ಬಾಯ್ ಮಾಡು, ಬಾಯ್ ಮಾಡು.
ಇಲ್ಲಿ ಬಾಯ್ ಮಾಡು, ಬಾಯ್. ಇಲ್ಲಿ ಬಾಯ್ ಬಾಯ್.